R Ashok ಅವರು ಸಾವಲ್ಲೂ ಕೂಡ ಹಣ ಲೂಟಿ ಹೊಡೆದಿದ್ದಾರೆ. ಅವರು ನನ್ನ ರಾಜೀನಾಮೆ ಕೇಳೋದಕ್ಕೆ ಏನು ನೈತಿಕತೆ ಇದೆ ಮಿಸ್ಟರ್ ಅಶೋಕ್, ನಿಮ್ಗೆ ಯಾವ ನೈತಿಕತೆ ಇದೆ ಅಂಥೇಳಿ ವಿಪಕ್ಷ ನಾಯಕ r ashok ವಿರುದ್ಧವಾಗಿ ಮಧು ಬಂಗಾರಪ್ಪ ಕಿಡಿಕಾರಿದ್ದಾರೆ. ಚೆಕ್ ಬೌನ್ಸ್ ಕೇಸ್ನಲ್ಲಿ ಸಚಿವರ ರಾಜೀನಾಮೆಯನ್ನೇ ಕೇಳಿತ್ತು ಬಿಜೆಪಿ. ನಿಮಗೆ ಮಾನ ಮರ್ಯಾದೆ ಇದ್ದರೆ ನೀವು ನಿಮ್ಮ ಸ್ಥಾನಕ್ಕೆ ಮೊದಲು ರಾಜೀನಾಮೆಯನ್ನು ಕೊಡಿ. ನಳಿನ್ ಕುಮಾರ್ ಕಟೀಲ್ ಕೂಡ ಸಾವಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಕಟೀಲ್ ಅವರಿಗೆ ಆರ್ ಎಸ್ ಎಸ್ ಸಂಘಟನೆಯವರೇ ಧಿಕ್ಕಾರಕ್ಕೆ ಹೋಗಿದ್ದಾರೆ. ರಾಜ್ಯವನ್ನು ಬರ್ಬಾದ್ ಮಾಡಿರುವವರು ಬಿ ಜೆ ಪಿಯವರೇ ಅಂತ ವಾಗ್ದಾಳಿ ಮಾಡಿದ್ದಾರೆ.
ನಿಮ್ಮ ಶಾಸಕರಾಗಿ r ashok ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. r ashok ಅವರೇ, ಇವತ್ತು ನಿಮ್ಮ ಮೇಲೆ ಭ್ರಷ್ಟಾಚಾರದ ಒಂದು ದೊಡ್ಡ ಹೊರೆ ಇದೆ. ನಿಮ್ಮ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರು ನಲ್ವತ್ತು ಸಾವಿರ, ನಾಲ್ಕು ಸಾವಿರ, ನಾಲ್ಕು ರೂಪಾಯಿ ತಗೊಳ್ಳಿ, ನಂಗೆ ಗೊತ್ತಿಲ್ಲ. ಸಾವಲ್ಲಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷದ ನಾಯಕ ನೀವು. ಸಾವಲ್ಲಿ ಭ್ರಷ್ಟಾಚಾರದ ಹೊರೆಯನ್ನು ಕಾಂಗ್ರೆಸ್ ಅವ್ರು ಮಾಡಲಿಲ್ಲ, ನಾವು ಹೇಳ್ತಾ ಇದ್ವಿ, ಯಾರೂ ನಂಬಲಿಲ್ಲ. ಪಾಪ ಯತ್ನಾಳ್ ಅವರು ಹಗಲು ರಾತ್ರಿ ಮಾನ ಮರ್ಯಾದೆ ಎಲ್ಲ ತೆಗೆದಾರಪ್ಪ ಅವರು. ಅವ್ರ ಪಕ್ಷದವ್ರೆ. ನಿಮಗೇನು ನೈತಿಕ ಹೊಣೆ ಇದೆ ನನ್ನ ರಾಜೀನಾಮೆ ಕೇಳೋದಕ್ಕೆ? ಫಸ್ಟು ನಾನು ಹೇಳೋದು, r ashok ಅವರು ಅವರಿಗೆ ಮಾನ ಮರ್ಯಾದೆ ಇದ್ದರೆ, ಆ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆ ವ್ಯವಸ್ಥೆಯಲ್ಲಿ ಅವರೆಲ್ಲರೂ ಕೂಡ ಪಾಲ್ದಾರಾಗಿರ್ತಕ್ಕಂಥ ಹೊರೆ ಅವರ ಮೇಲಿದ್ದರೆ ನಿಜವಾಗ್ಲೂ.